ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮತ್ತೆ ಇದ್ರೊಳಗೆ ಆ್ಯಡ್ ಮಾಡತ್ತೀನಿ ರೀ. ಎಲ್ರಿಗೂ ದಯವಿಟ್ಟು ಕ್ಷಮೆ ಇರಲಿ, ಯಾಕಂದ್ರೆ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಅದೀನಿ.
ಬರ್ತಾ ಬರ್ತಾ ಸುಮ್ಮ ಹುಡುಗರು ಅದಾವ, ಮಳಿ ಜಗ್ಗಿ ಎಲ್ಲಿ ತೋರಿಸ್ಕೋತೀರಿ ನನ್ನ.
ಎಲ್ಲರೂ ಮನೆಯೊಳಗೆ ಮಂದಿ ಬಂದಿದಾರ, ಸೊ ಹಾಗಾಗಿ ಸ್ವಲ್ಪ ನನಗೆ ವಿಡಿಯೋಗಳಿಗೆ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ.
ನಾಲ್ಕಕ್ಕೆ ಹೋದ್ವಿ ನಾವು. ಏನಿಲ್ಲ ಇವತ್ತ ಹೋಗಿ ಮಠಕ್ಕೆ ಇದು ಆಗಿ ಆಕಿ ಪಾನಿಪುರಿ ಅನ್ನಕತ್ತಿದ್ಲು, ತಿಂದು ಬರಲ್ರಕ್ಕಂತ ಹೋದ್ವಿ.
ಅದ್ರೊಳಗೆ ಗಡಿಬಿಡಿ ಒಳಗೆ ಗದ್ದಲದೊಳಗೆ ಬ್ಯುಸಿ ಒಳಗನೆ ನನ್ನ ಕೆಲಸನ ಮಾಡಿ ವಿಡಿಯೋ ಎಡಿಟಿಂಗ್ ಮಾಡಿ ಹಾಕಾಕತ್ತೀನಿ.
ಗುಡಿಯಾಗೆಲ್ಲ ದರ್ಶನ ಆಗಿ ರೋಡಿಗೆ ಬಂದ್ವಿ.
ಮಳಿ ಜಗ್ಗಿ.
ದಯವಿಟ್ಟು ಎಲ್ಲರೂ ಕೂಡ ನೋಡಿರಿ.
ರೋಡಿಗೆ ಬಂದು
ವಾಯ್ಸ್ ಕೇಳಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ನಮ್ಮ ಮನೆಗೆ ಯಾರು ಬಂದಿದಾರ ಅಂತ ಹೇಳಿ.
ಇದಕ್ಕೆ ಅಲ್ಲಿ ಎಲ್ಲೇ ತಿಂತಾರಲ್ಲ ಅಲ್ಲಿಗೆ ಹೋಗಿ.
ಹೊಟ್ಟಿ ಒಂದು ತಾಳ ಹಾಕಾಕತ್ತೈತಿ, ಹಂಗ ಒಂದು ರೊಟ್ಟಿ ತಿಂದ್ರೆ ಮತ್ತೆ ಹೊಟ್ಟೆ ಸಮಾಧಾನ ಆಗುತ್ತೆ ಅಂತೇಳಿ ಒಂದು ರೊಟ್ಟಿ. ನನ್ನ ಮಗಳು ಬದ್ನಿಕಾಯಿ ಪಲ್ಯ ಮಾಡ್ಯಾಳ್ರಿ, ರೊಟ್ಟಿ ಮಾಡ್ಯಾಳ, ಅನ್ನ ಮಾಡ್ಯಾಳ, ಸಾರು ಮಾಡ್ಯಾಳ. ನಮ್ಮ ದೊಡ್ಡ ಮಗಳು ರೀ ಸೃಷ್ಟಿ.
मी
ನೀ ಏನು ಮಾಡಿ?
मी मी नाही आहे का?
ಅದ್ರ ಮ್ಯಾಗ ಕಾಲು ಇಡ್ಬಾರ್ದು ಹಂಗ. ನಮಸ್ಕಾರ ಮಾಡು. ಅದ್ರಾಗ ಇಂಡಿಕಲ್ಲ ಕಾಲು ಇಡಕ್ ಕೂತಾಳ್ರಿ, ಅದಕ್ಕೆ ಹೇಳಕತ್ತೀನಿ. ನೀ ಏನೇನು ಮಾಡಿ ಹೇಳ ಮತ್ತ.
तू म्हणली की माझी मुलगी म्हणून.
ನನ್ನ ಮಗಳು ಅಂದ್ರೆ ಆಕಿನೂ ಮಗಳ, ನೀನು ಮಗಳ. ನಿನಕಿನ್ನ ಪೈಲ ಅಣ್ಣ ಆಕಿ ಬಂದ. ಆಕಿ ನಮ್ಮ ಅಕ್ಕನ ಮಗಳ್ರಿ. ಆ್ಯಕ್ಚುಲಿ ನಮ್ಮ ಅಕ್ಕ ಕಡ್ದಾಳ, ನಾನೇ ಆಕಿನ ಜೋಪಾನ ಮಾಡೀನಿ ಸೃಷ್ಟಿನ. ಹಂಗಾಗಿ ಮಗಳು ಅಂತ ಹೇಳಕ್ ಹೋದ್ನೆ, ಈಕಿ ನನಗ ಅಂದಿ ಏನ ನಾ ಮಾಡಿಲ್ಲ ಅಂತ ಈಕಿ ಹೇಳಕತ್ತ. ಏನಕ್ಕೆ ಇರ್ಲಾಕ್ರಿ, ಬರ್ರಿ ಈಗ ಮಕ್ಳು ಮಾಡಿದಂಥ ರೊಟ್ಟಿ ಪಲ್ಯ ಊಟ ಮಾಡಾಕತ್ತೀನಿ. ಊಟ ಮಾಡಿ ಮತ್ತು ಹಿಂದಗಡೆ ಸ್ವಲ್ಪ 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 ವಿಡಿಯೋಗಳನ್ನ ಹಂಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ ರೀ. ಹೊಟ್ಟೆ ಅಂತ್ರ ಮಸ್ತ್ ಆಗತ್ತ, ತಾಳ ಹಾಕಾಕತ್ತೈತಿ. ಊಟ ಮಾಡೋಣಂತ ಬರ್ರಿ. ನಾವ್ ಎಷ್ಟ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತೀವಿ ಅಂದ್ರೂ ಇನ್ನೊಬ್ರ ಕಡೆಯಿಂದ ಮಾಡಿದಂಥ ಅಡ್ಗೆ ರುಚಿನೇ ಒಂಥರ ಖುಷಿ ಅಂತ ಅನಿಸ್ತೈತಿ. ಓಕೆ ರೀ, ಊಟ ಮಾಡಿ ಸಿಗ್ತೀವಿ. ಈಗ ನೋಡ್ರಿ ಮತ್ತೆ ಒಂಚೂರು ಬಟ್ಟೆ ಚೇಂಜ್ ಮಾಡಿದೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಸೃಷ್ಟಿ ಈಕಿನ ನೋಡ್ರಿ, ಮಗಳು ಮಗಳನ್ನ ಅಂತಿದ್ನಲ್ಲ, ಕೆಲವೊಬ್ರು ಕಮೆಂಟ್ ಮಾಡಿ ಕೇಳಿದ್ರಿ ಯಾರು ಆ ಹುಡುಗಿ ಅಂತೇಳಿ. ನಮ್ಮ ಅಕ್ಕನ ಹಿರಿ ಮಗಳು ನೋಡ್ರಿ, ನನಗೂ ಮಗಳ, ಅವ್ರವ್ ಅರ್ಧ ಅಷ್ಟೇ. ಈಕಿಂದೆಲ್ಲ ಜಪಾನ್ ಜೊತೆಗೆ ಸಣ್ಣಗಿದ್ದಂಗಿಂದ ನಾಲ್ಕೈದು ಆರು ವರ್ಷಿನವರೆಗೂ ಕೂಡ ನನ್ನ ಜೊತೆಗೆ ಜಾಸ್ತಿ ಸೃಷ್ಟಿಗೆ ನನಗೆ ಜಾಸ್ತಿ ನಂಟಂತ ಹೇಳ್ತಾರೆ ನೋಡ್ರಿ, ಆ ಥರ ಹೌದಿಲ್ಲವ. ಸೊ ಇವಾಗ ಒಂಚೂರು ಹೊರಗಡೆ ಹೋಗಕತ್ತೀವ್ರಿ.
ಹ್ಞೂ.
ಹಾಯ್ ಮಾಡವ ಎಲ್ಲರಿಗಿನ.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೆ.
ಡಿಂಪಲ್ ಕ್ವೀನ್ ರೀ ಈಕಿ, ಡಿಂಪಲ್ ಕ್ವೀನ್ ರಾಣಿ. ಈ ರಾಣಿ ನಮ್ಮ ಜೊತೆ ಬಾ ಅಂದ್ರೆ ಒಲ್ಲೆ ಅಂತ್ರಿ. ನಾನು ಮತ್ತು ನಮ್ಮ ಸೃಷ್ಟಿ ಹೋಗಿ ಬರ್ತೀವ್ರಿ. ಹಂಗೆ ಅವ್ರ ಪಪ್ಪ ನೋಡ್ರಿ ಈಗ ಬಾಬಾವು. ಹಾಂ, ನನ್ನ ಕಾಲು ನೀ ಯಾಕೆ ಮುಡ್ತಿ, ನಿನ್ನ ಕಾಲು ಹಾಕಿ ಅವ ಯಾಕೆ ಮುಡ್ತಾನಂತ ಇಬ್ರು ಕಂದೊಂದು ಕಾಲಿಗೆ ಹೊಡ್ರಿ. ಅದು ಯಾವ್ದೋ ಒಂದು ಕಾಮಿಡಿ ಒಳಗೆ ಐತಲ್ಲ, ಹ್ಞೂ ದ್ವಾರಕಿಶನ್ ಪಿಕ್ಚರ್ದಾಗ ಐತೆ ನೋಡು.
ಪಿಕ್ಚರ್ ಒಳಗೆ ಐತಿ ಅದ.
ಏ तुझ्या पायाला हात लावले बघ रे तिने, तू त्यांच्या पायाला हात लाव का बघ. तुझं हे तुझं पाय आहे ना, तुझ्या पायाला पिल्ले हात लावले, तू पण हात लाव त्यांच्या पायाला. लावा का रे म्हण रे, माझ्या पायाला का हात लावला म्हण.
का रे माझ्या पायाला का हात लावला?
तू हे पायाला दे एक खंड म्हणून दे, दे खंड म्हणून. हं ए बघ तुझं पायाला हात मारले, तू पण दे खंड म्हणून.
बघ पिल्या, एवढं जोरात मारले तू, अजून एक जोरात मार. बघ तुझं पायाला कसं मारले. ಜಸ್ಟ್ ಫನ್ ರೀ, ಜಸ್ಟ್ ಫನ್ ಮಾಡಾಕತ್ತೀವಿ ನಾವ. ರೀಕ್ರಿಯೇಟ್ ಅಂತಾರಲ್ಲ ಆ ಥರ ಅಲ್ಲಿ ನೋಡ್ರಿ ಸಾಹೇಬ್ರು ಯಾಪರಿ ಮುಕ್ಕೊಂಬಿಟ್ರ, ಇಡೀ ಜಗನೇ ಎಲ್ಲ ವಿಸ್ಮಯ ಅನ್ನೋ ಥರ. ಗಾಳ ಐತ್ರಿ ಹೊರಗೆ, ಹೊರಗೆ ಗಾಳ ಐತಿ. ಸ್ಕೂಟಿ ಚಾವಿ ತೊಗೊಂತೀವಿ ನಾವು ಈ ಸದ್ಯಕ್ಕೆ. ಬರ್ರಿ ಎಲ್ಲಿಗೆ ಹೊಂಟಿವಿ ಅಂತೇಳಿ ಹಂಗೆ ಅಲ್ಲಿ ಹೋದ್ಮ್ಯಾಗ ವಿಡಿಯೋನು ಮಾಡ್ಕೊತೀವಿ ರೀ. ನೀವು ನೋಡ್ರಿ, ಹಂಗೆ ನಮಗೂ ಒಂದಷ್ಟು ಪ್ರೋತ್ಸಾಹ ಕೊಡ್ರಿ ವಿಡಿಯೋ ಮಾಡೋದ್ರ ಮೂಲಕ. ಹಂಗೆ ನಮ್ಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಹೋಗೋಣ ಅಂತ ಬರ್ರಿ, ಹೋಗಿ ಬರೋಣ. ಜರ ಈ ಗಾಡಿ ಮೇಲೆ ಕುಂಡಿರ್ತೀಯಲ್ಲ, ತೋಳುಗಳು ಪಿಟ್ಟಿರ್ಬಾರ್ದು, ಕಂಫರ್ಟಬಲ್ ಅನ್ಸಲ್ಲ.
ಹ್ಮ್.
ಬರ್ರಿ ಹೋಗಿ ಬರೋಣ ಅಂತ. ಫ್ರೆಂಡ್ಸ ನೋಡ್ರಿ, ಸದ್ಯಕ್ಕೆ ನಾವು ಬಟ್ಟೆ ತೊಗೊಳಕ್ಕೆ ಬಂದೀವಿ ಸೃಷ್ಟಿಗೆ. ಆಕಿನೂ ಭಾಳ ದಿವ್ಸದ ಮ್ಯಾಗನೇ ಬಂದಾಳ್ರಿ ಫ್ರೆಂಡ್ಸ.
ಅವು ಸಣ್ಣ ಅದಾವ ದೊಡ್ಡ.
ಎಲ್ಲರೂ ಇವಾಗ ಮೊನ್ನೆ ರತ್ನ ನೋಡಿದ್ರಿ, ಸೃಷ್ಟಿನೂ ಕೂಡ ನೋಡಿದ್ರಿ. ಸೊ ಅವ್ರು ಯಾವಾಗೂ ಕೂಡ ಬರಲಾರ್ದವರು. ಇವಾಗ ನಾನೇ ಇಲ್ಲೆಲ್ಲ ಸ್ವಲ್ಪ ಜಾಗ ಅದೆಲ್ಲ ಚಂದ ಐತಿ, ನಾಳೆಲ್ಲ ಓಪ್ನಿಂಗ್ ಟೈಮ, ಇನ್ನು ಅದು ಯಾವಾಗ ಮಾಡ್ತೀವೋ ಏನೋ, ಇನ್ನೂ ಅಷ್ಟೊಂದು ಗ್ಯಾರಂಟಿ ಟೈಮನ್ನು ಕೂಡ ನಾವು ಡೇಟ್ ಅದೇನು ಫಿಕ್ಸ್ ಮಾಡಿಲ್ಲ.
ಹಾ, ಸಿಗ್ತಾವ್ರಲ್ಲ. ಅವು ಏನ್ ಮಾಡ್ತೀರಿ? ಅವು ಏನ್ ಈಗಿನ ಕೂತ ಹಾಕ್ಬೇಕಾಗ್ತದ, ಆಮೇಲೆ ಮತ್ತೆ ಇಡ್ಬೇಕಾಗ್ತದ ಹಂಗೆ ಮನ್ಯಾಗ. ಅದಕ್ಕೇನು ಜಾಸ್ತಿ ರೊಕ್ಕ ಬರಂಗಿಲ್ಲ.
ಸೊ ಅವಾಗೆಲ್ಲ ಗಡಿಬಿಡಿ ಆಗ್ತೈತಿ. ಹಾಗೆ ನೀವಂತ ಬರ್ರಿ, ಸ್ಕೂ ಅದು ಸಾಲಿನೂ ಸೂಟಿದು ಹುಡುಗರು, ಮತ್ತು ಸೃಷ್ಟಿ ಕಾಲೇಜು ಸೂಟಿ ಇರ್ತೈತಿ.
ಹ್ಮ್ ಇಲ್ಬಿಡ್ರಿ, ಏನಾರ ಮತ್ತೆ ಯಾರೇ ಮಾಡಿದ್ರೆ ನಡೀತದ ಅದು.
ಹಾಗಾಗಿ ಅವಾಗ ಜಾಸ್ತಿ ಟೈಮನ್ನು ಕೂಡ ಮತ್ತು ಇರೋಕ್ಕೂ ಆಗಂಗಿಲ್ಲ ಅವರಿಗೆ, ಅಡ್ವಾನ್ಸೂ ಜಾಸ್ತಿ ದಿನ ಬರೋಕ್ಕೂ ಆಗಂಗಿಲ್ಲ.
ಹ್ಮ್ ಏನ್ ಹಾಕ್ತೀರಿ ಸಾಮಾನು? ಸಿಗ್ತಾವ.
ಅದಕ್ಕಂತೇಳಿ ಇವಾಗ ಸೂಟಿ ಐತಿ ಬರ್ಯವ್ವ ಆರಾಮ ಅನ್ನಿಸ್ತದ ಅಂತೇಳಿ ಬಾ ಅಂದಿದ್ನೆ.
ಮೋಪ್ ಅದಾವು, ಕೊಂಚ ಚಾಂದಿ ಮ್ಯಾಗ ಹಾಕು ರೊಕ್ಕ ಸುಮ್ಮ ವೇಸ್ಟ್ ಆಗ.
ತಂಗಿನೂ ಬಂದು ಹೋದ್ಲು ರತ್ನ, ಮತ್ತು ಸೃಷ್ಟಿನೂ ಬಂದಿದ್ದಾಳ್ರಿ. ಆಕಿಂದೆಲ್ಲ ಸ್ಕೂಟಿ ಕಲ್ತಾಳ. ಇನ್ನೂ ಸ್ವಲ್ಪ ಹಂಗೆ ಹೋಗ್ತಾ ಹೋಗ್ತಾ ಕರೆಕ್ಟಾಗಿ ತಂದು ತಾನು ಇದು ಮಾಡ್ತಾಳ್ರಿ, ಗಾಡಿನ ಹೊಡಿತಾಳೆ ಡಬಲ್ ಸೀಟ್ ಅದೆಲ್ಲ.
ಆ ಕಡೆ ಮಳಿ ಇಲ್ಲ.
ಬಟ್ ಹೈವೇ ರೋಡ್ನ್ಯಾಗ ಅದೆಲ್ಲ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಡೇರಿಂಗ್ ಮಾಡಬೇಕು.
ನಾಳೆಗೆಲ್ಲ ದೋಸ್ತರು ಬರೋರು. ಹಾ,
ಪ್ರಾಕ್ಟಿಕಲಾಗಿ ಎಲ್ಲ ಮತ್ತೆ ಆಕಿ ಕಲಿತಾಳೆ ನೋಡ್ರಿ. ನಾವು ಮಾಮೂಲಿ ನವರತ್ನ ಅಂಗಡಿ ರೀ ಸೊಲ್ಲಾಪುರದೊಳಗೆ ಬಂದಿದ್ದೆ ನೋಡ್ರಿ.
ಅದೇ ನಾಳೆಗೆಲ್ಲ ದೋ ದೋಸ್ತರು ಬರೋರು ಅದಾರ.
ಸೊ ನವರತ್ನ ಅಂಗಡಿಗೆ ಇವಾಗ ಸ್ವಲ್ಪ ಟಾಪ್ ಲೆಗ್ಗಿನ್ಸ ಇಲ್ಲ ಸಿಂಗಲ್ ಪೀಸ ಒನ್ ಪೀಸ ಈ ಥರದ್ದೆಲ್ಲ ನೋಡಕತ್ತಿದ್ವಿ.
ಗೋವಾ. ಹ್ಮ್ ಹ್ಮ್ ಏನ್ ಆ ಕಡೆ ಮಳೆ ಅದು ಬ್ಯಾಡ ಅಂತಂದು ಹೇಳಂಗ್ ಕೇಳಲಾಗ್ಯಾರ ಅವರು.
ಸೆಟ್ನೊಳಗೂ ಕೂಡ ನೋಡಕತ್ತಿದ್ವಿ ನೋಡ್ರಿ. ಆದ್ರೆ ಯಾವ್ದು ತೊಗೋಬೇಕು ಯಾವ್ದು ಬಿಡ್ಬೇಕಂತ ಅನ್ಸಕತ್ತು ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ. ಬಟ್ ಏನೇ ಇರಲಕ್ಕ ಆಕಿ ಇಷ್ಟಪಟ್ಟಿದ್ದು, ಆಕಿ ಖುಷಿಯಾಗಿ ಚಾಯ್ಸ್ ಮಾಡಿದ್ದೆ ನಾನು ಫೈನಲ್ ಆಗಿ ತೊಗೊಂಡು ಬಂದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಪ್ಪ ಅಂದ್ರೆ ಆಕಿ ಆ ಡ್ರೆಸ್ಸನ್ನು ವೇರ್ ಮಾಡಿ ಆಕಿನ ಮುಖದಾಗಿನ ಸ್ಮೈಲ್ ನೋಡಿ ನಾನು ತೊಗೊಂಡು ಬಿಟ್ಟೇನಿ ರೀ ಫ್ರೆಂಡ್ಸ.
ಹಾ, ಅದು ಏನತ್ತ ಅದೇನು ಜಗ್ಗಿ ಮೈ ಹಿಂದ್ ಮಾಡ್ತಾರಂದಿಲ್ಲ.
ಯಾಕಂತಂದ್ರೆ ಏನೇ ಒಂದು ಸಣ್ಣದಿರಲಿ ದೊಡ್ಡದಿರಲಿ ಒಂದು ಗಿಫ್ಟ್ ಅಂತೇಳಿ ಯಾರಾದರೂ ಮನೆಗೆ ಬಂದವ್ರಿಗೆ ಕೊಟ್ರೆ ಅದರಿಂದ ಅದು ಅವ್ರ ಮುಖದೊಳಗೆ ಖುಷಿ ಕಾಣ್ತೀವಲ್ಲ, ಅದು ನಮ್ಗೆ ಭಾಳ ಸಂತೋಷ ಮತ್ತು ತೃಪ್ತಿ ಅಂತ ಅನ್ನಿಸ್ತೈತಿ.
ಈಗ ಬರಂಗಿಲ್ಲ, ಮಳೆ ಐತಲ್ಲ. ಹ್ಮ್.
ಟಾಪ್ಗಳು ಕೂಡ ನೋಡಕತ್ತಿದ್ವಿ, ಎಲ್ಲ ಥರದಿಂದನೂ ನೋಡವ್ವ ನಿಂಗೆ ಯಾವ್ದು ಇಷ್ಟ ಆಗುತ್ತದು ಕೊಡಿಸ್ತೀನಿ ಅಂತೇಳಿ. ಬ್ಯಾಡ ಆಂಟಿ ಹೋಲ್ ಬಿಡು ಅಂತ ಅನ್ನತ್ತಿದ್ದಳು ರೀ ಸೃಷ್ಟಿ. ಮತ್ತು ಮಮ್ಮಿ ಹೇಳಿದ್ರಂತ ಸುಮ್ಮ ಎಂಟಿಗೆ ಭಾಳ ಹೈರಾಣ ಐತೆವ ಅದೆಲ್ಲ, ಮತ್ತು ಭಾಳ ಕೊಡಿಸ್ತೀನಿ ಗಿಡಿಸ್ತೀನಿ ಅಂದ್ರೆ ಬ್ಯಾಡ ಆಂಟಿ ಅಂತ ಹೇಳು ಅಂತೇಳಿ.
ಅದಷ್ಟೇ ಪ್ರಸಾದ ತೊಳಕ್ ಬರ್ಬೇಕಾಗ್ತದ ಇವತ್ತು.
ಮತ್ತು ಬಂದಾರ್ರಿ, ನಮ್ಗಾರ ಜೀವ ಹಳಾಗ್ತದಲ್ಲ ಹಂಗೆ ಕಳ್ಸಕ್ಕೂ.
ಹಾ, ಮುಗ್ದು ಒಂದು ಇನ್ನೂ ಒಂದು ಎರಡು ತಿಂಗಳ.
ನಾನು ಆಂಟಿ ಆಗ್ತೀನಿ, ಚಿಕ್ಕಮ್ಮ ಆಗ್ತೀನಿ, ಹಂಗೆ ಹೆಂಗೆ ಕಳ್ಸೋಕ್ಕಾಗುತ್ತೆ ಹೇಳ್ರಿ ನೀವೇ. ಏಟು ನಮ್ಮ ಹತ್ರ ಏನೋ ಎಲ್ಲರದು ಒಂದು ತಿಪ್ಲು ಇದ್ದೇ ಇರುತ್ತೆ.
ಎಲ್ಲ ರೆಡಿ ಆಗೈತಿ, ಫಕ್ತ ಅಷ್ಟಿಗೆ ತಾರೀಕಿಲ್ಲ. ತಾರೀಕ್ ಐತಿ ಪರ ತಾರೀಕೊಳಗ ಕೊಡಂಗಿಲ್ಲ.
ಸೊ ಮತ್ತು ಇಲ್ಲಿ ತನಕ ಬಂದರು ನಾಳೆ ಒಂದು ಟೈಮಿಗೆ ಇಲ್ಲ, ಅಲ್ಲಿ ತನಕ ಹೋದ್ರು ಒಂದು ಡ್ರೆಸ್ ಇಲ್ಲ ಅನ್ನೋದನ್ನು ಒಂದು ಟೈಮ್ದೊಳಗೆ ಬಂದೇ ಬರ್ತದೆ.
ಶ್ರಾವಣ ಹೋದ.
ಸೊ ಹಾಗಾಗೂ ಮತ್ತು ನಾವು ಪ್ರೀತಿಯಿಂದನೂ ಕೂಡ ಕೊಡಿಸ್ಬೇಕನ್ನೋದು, ಆಕಿನೂ ಸಣ್ಣಕದಾಳ, ಹಾಗಾಗಿ ಬಂದಿದ್ದೀನಿ ನೋಡಿರಿ ಫ್ರೆಂಡ್ಸ.
ಏ, ಏನ್ ಮಾಡ್ಸಿಲ್ಲಪ್ಪ, ಸಾದಾ ಇಟ್ಟು.
ನಮ್ದೇನೇ ಇರಲ್ಲಕ್ಕ, ಬಟ್ ಮಮ್ಮಿನೇ ಹೇಳಿ ಹೋಗಿದ್ರಂತ, ಮತ್ತು ಇರಲಿ ತಗೋ ಏನಾಗಲ್ಲವ ಯವ್ವ, ನಿಮಗೊಂದು ಡ್ರೆಸ್ ಪೀಸ್ ಅದೆಲ್ಲ ಕೊಡಿಸಿದ್ರೆ ನಮ್ದು ಏನು ಅಂತ ಪರಿ ತರಿ ನಿಂದ್ರಂಗಿಲ್ಲವ ತಗೋ ಅಂತೇಳಿ.
ಅವು ಆಮೇಲೆ ಮಾಡಿಸ್ತೇವೆ, ಈಗಿಲ್ಲ.
ಮತ್ತು ಕಾಲೇಜ್ಗೂ ಕೂಡ ಹೋಗ್ತಾಳ್ರಿ ಆಕಿ, ಹಾಗಾಗಿ ಖುಷಿ ಅಂತಂತ ಅನ್ನಿಸ್ತದಂತೇಳಿ. ಸೊ ಇವಾಗ ಯಾಕಂದರೆ ಈಗೇ ನೋಡಿರಿ ಎಲ್ಲ ಥರದಿಂದನೂ ಉಡೋದು ತೊಡೋದು ಎಲ್ಲ. ಸೊ ಆಮೇಲೆ ಆಮೇಲೆ ಮತ್ತು ಮದುವೆ ಆದ್ಮ್ಯಾಗ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಅದೆಲ್ಲ ಇರ್ತಾವೆ ನೋಡಿರಿ. ಬಟ್ ಈಗ ಅದೆಲ್ಲ ಕಡಿಮೆ ಅಂತ ಅನ್ಕೋತೀನಿ. ಬಟ್ ಆದ್ರೂ ಕೂಡ ನಮಗೇನೋ ನಮ್ಮ ಮಕ್ಕಳಿಗೆ ಕೊಡ್ಸೋದೊಂದು ಖುಷಿ ನೋಡಿರಿ. ಟಾಪನ್ನು ಕೂಡ ನಾನು ನೋಡಕತ್ತೀನಿ. ಸೊ ಇದು ಟಾಪನ್ನು ಕೂಡ ಚೆನ್ನಾಗಿತ್ತು ನೋಡಿರಿ. ಮತ್ತು ಫುಲ್ ಫ್ರೀ ಸೈಜ್ನೊಳಗಿತ್ತು, ಮತ್ತು ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ ಅಂತಾರಲ್ಲ ಆ ಥರದೊಳಗೂ ಕೂಡ ಇತ್ತು ನೋಡಿರಿ ಫ್ರೆಂಡ್ಸ. ಸೊ ನನಗೂ ತೊಗೋಬೇಕಂತ ಅನ್ಸಕತ್ತಿತ್ತು. ಆಮೇಲೆ ತೊಗೊಂಡೆ ಇಲ್ಲೋ ಏನು ಎಷ್ಟು ರೇಟು ಎಲ್ಲನೂ ಕೂಡ ನಾನು ನಿಮ್ಗೆ ವಿಡಿಯೋದೊಳಗೆ ಶೇರ್ ಮಾಡ್ತೀನಿ ರೀ ಫ್ರೆಂಡ್ಸ. ಈ ವಿಡಿಯೋ ಕ್ಲಿಪ್ಪಿಂಗ್ಸ ಸೃಷ್ಟಿ ತೊಗೊಳತಿದ್ಲು ನೋಡ್ರಿ. ಸ್ವಲ್ಪ ಇವಾಗ ಮಾರ್ಕೆಟ್ಗೆ ಹೋಗೋದಾಗಲಿ ಇಲ್ಲ ಸ್ವಲ್ಪ ಈ ಥರ ಹೊರಗಡೆ ಬಂದಾಗಲಿ ಸೃಷ್ಟಿ ವಿಡಿಯೋ ಕ್ಲಿಪ್ಪಿಂಗ್ಸ ತೊಗೊಂಡಾಳ್ರಿ. ನಾನು ಮತ್ತು ಸೃಷ್ಟಿ ಬಂದಿದ್ವಿ ಅಷ್ಟೇ. ನಾವು ಹುಡುಗರು ಇರ್ಲಿಕ್ಕಂದ್ರೆ ಏನೋ ಒಂಥರ ಆರಾಮ್ ಅಂತ ಅನಿಸ್ತದ ನೋಡ್ರಿ. ಅಂದರೂ ಒಮ್ಮೊಮ್ಮೆ ಏನೋ ಕಳ್ಕೊಂಡಿವಲ್ಲಪ್ಪ ಅನ್ನೋಂಗು ಅಂತ ಅನಿಸ್ತದ.
एकच फक्त पाहिजे आम्हाला, जास्त नाही.
ಬಿಡ್ರಿ ಗಾಡಿ ನಿಮ್ ಬೈಲಿಗೆ ಬಿಡ್ರಿ, ನಮ್ಗೆ ತೆಗಿಯಕ್ ಬರಲ್ಲ.
हे पाहिजे फक्त पाहिजे, एखाद्याला पीस पाहिजे त्यांना सांगितले सांगणार.
ನಾವು ಈಗ.
ಈಗ್ನೂ ಗದ್ಲಿ ಇರುತ್ತಿನ.
ಇಲ್ಲ, ನಾಳೆ
ಹೌದು.
ಮತ್ ಮಾಡವ ಮೊಬೈಲ್ ಇದು ಇಡ್ಬಾ. ನೋಡ್ರಿ ಫ್ರೆಂಡ್ಸ, shopping ಮಾಡ್ಕೊಂಡು ಮನೆಗೆ ಬಂದೀವ್ರಿ. ಮತ್ತು ನಾ ಅಲ್ಲೇ ಕೆಳಗಡೆ ಕುಂತೆ. ಸೃಷ್ಟಿಗೆ ಇವತ್ತ ಡ್ರೆಸ್ ಅಂದಿದ್ ಖುಷಿ ಒಳಗೆ ಏನ್ರ ಮಾಡ್ಬಿಡಾವು ನೀನೇ, ಇವತ್ತು ಯಾಕೋ ಸುಸ್ತದಂಗೆ ಆಗೈತೆ ಅಂತಂದೆ. ಹಂಗಾಗಿ ಆಕಿ ಪಲಾವ್ ಮಾಡ್ಯಾಳ ನೋಡ್ರಿ ಸೃಷ್ಟಿಕಾ. ಮನ್ಯಾಗ ಬೆಳಗ್ಗೆ ಇಷ್ಟು ಕೆಲಸ ಮಾಡ್ಕೊಂಡು ಹೋಗಿ ಚಂತನ ಹೊಸ ಮನ್ಯಾಗ ಕೆಲ್ಸಗಳು ಮಾಡ್ಕೊಂಡು ಬಂದು ಆಮೇಲೆ ಏನೈತಿ ಚೂರು ಕುಂತ ಮತ್ತು ಒಂದು ರೊಟ್ಟಿ ಊಟ ಮಾಡ್ಕೇಸಿ ಆಮೇಲೆ ಸೃಷ್ಟಿ ಕರ್ಕೊಂಡು ಹೋಗಿ shopping ಮಾಡ್ಕೊಂಡ್ ಬಂದೀನಿ ರೀ. ಗಿರಣಿಗೆ ಹೋಗ್ಬೇಕಾಗಿತ್ತು ಆ್ಯಕ್ಚುಲಿ. ಗಿರಣಿಗೆ ಏನೈತಿ ಹೋಗೋದು ರಾತ್ರಿಗೈತಿ. ಮತ್ತು ಮೊನ್ನೆ ಸಜ್ಜಿ ಮತ್ತು ರಾಗಿ ತೊಗೊಂಡು ಬಂದಾರ್ರಿ, ಗೋಧಿನೂ ತೊಗೊಂಡು ಬಂದಿಟ್ರ. ಒಂಚೂರು ನೈಟ್ ಹಂಗೆ ಡೈರೆಕ್ಟಾಗಿ ಅಂಗಡಿಯನ್ ತರಾರನ ಒಯ್ಯೋದಕ್ಕಿಂತ ಒಂಚೂರು ಕಣ್ಣು ಆಡ್ಸಿದ್ರೆ ಆಯಿತು, ಏನಾರ ಹಳ್ಳ ಗಿಳ್ಳ ಇರ್ತಾವನ ಅಂತೇಳಿ. ಹಂಗಾಗಿ ನೈಟ ಗಿರಣಿಗೆ ಹೋಗೋದು ಕ್ಯಾನ್ಸಲ್ ಮಾಡಿ shopping ಮಾಡ್ಕೊಂಡು ಬಂದ್ವಿ. ಪಲಾವ್ ಊಟ ಮಾಡೋಣ ಬರ್ರಿ, ಯಜಮಾನ್ರಿನ ಒತ್ತಾಗಿ ಬರ್ತಾರಂತ, ಲೇಟ್ ಆಗುತ್ತಾ ಊಟ ಮಾಡ್ರಿ ಅಂತಂದ್ರು. ಹಂಗಾಗಿ ಹುಡ್ಗುರ್ದೆಲ್ಲ ಆಗೈತ್ರಿ, ಬಿಸಿ ಬಿಸಿ ಪಲಾವ್ ಉಂಡಾರ. ನಾನು ಒಂದು ಸ್ವಲ್ಪ ಶಾರ್ಟ್ಸ್ ವಿಡಿಯೋಗಳಿದ್ದು ಅವನು ಕೂಡ ಅಪ್ಲೋಡ್ ಮಾಡಿದೆ. ಬಿಸಿ ಬಿಸಿ ಪಲಾವ್ ಹಾಕಿ ಕೊಟ್ಟಾಳೆ ಈಗ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣ. ಯಾವ ಡ್ರೆಸ್ ತಂದೀವಿ ಏನಂತೇಳಿ ನಿಮ್ಗೆ ನಾಳೆ ವಿಡಿಯೋದೊಳಗೆ ತೋರಿಸ್ತೀನಿ. ಅಲ್ಲಿವರೆಗೂ ನೀವು ವೇಟ್ ಮಾಡಿರಿ. ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡಲ್ರಿ, ಬೆಳಗ್ಗೆ ಸಿಗ್ತೀವಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಂಟಿ ಗೋಧಿ ಜ್ವಾ ಸಜ್ಜಿ ಮತ್ತು ರಾಗಿ ಹಸನ್ ಮಾಡತ್ತಾಳ.
ಗೋಧಿ ಚಲೋನೇ ಇರ್ತಾವ್ರೆ, ಸುಮ್ಮ ಅಲ್ಲೊಂದು ಇಲ್ಲೊಂದು ಏನ್ರ ಹಳ್ಳ ಇತ್ತಂದ್ರ ಸ್ವಲ್ಪ ಕಣ್ಣು ಆಡಿಸಿ ಹೋಗಿ ಬಿಸ್ಕೊಂಡ್ ಬಂದ್ರ ಆಯ್ತು ಅಂತೇಳಿ ಈಗ ಗೋಧಿನ ಹಸನ್ ಮಾಡ್ತೀನಿ ನೋಡ್ರಿ. ಗೋಧಿ, ರಾಗಿ, ಸಜ್ಜಿ ಚಲೋನೇ ಇರ್ತಾವ ಬಿಡ್ರಿ. ಈಗೇನು ಅವಾಗಿನಂಗೆ ಹೊಲಸೇನು ಬರಂಗಿಲ್ಲ. ನಾವು ಸಣ್ಣವರಿದ್ದಾಗ ಅಂಗಡಿಯನು ತಂದು ಅಂದ್ರ ಅರ್ಧಕ್ಕರ್ಧ ಹೊಲಸ ಹಸನ್ ಮಾಡಕ ದಿನ ಹೋಗ್ತಿತ್ರಿ, ಆ ಥರ ಇರ್ತಿದ್ವು. ಬಟ್ ಈಗೇನು ಇಲ್ಲ ಬಿಡ್ರಿ, ಸ್ವಲ್ಪ ಎಲ್ಲ ಹೈಜೆನಿಕ್ ಆಗಿ ಬರ್ತಾವ ಈಗೆಲ್ಲ. ಬಟ್ ಅಂದ್ರು ಸುಮ್ ನೋಡಿದ್ ಚಲೋ ಅಲ್ಲ,
मम्मी होय मम्मी मम्मी मी मी आईस्क्रीम खाणार आहे.
ಒಂದೊಂದು ನುಸಿ ಇರ್ತಾವು. ಓ ಹತ್ತುವರೆಗೆ ಹೋಗಿ ಇಟ್ನಂದ್ರ ಪಾಳೆ ಲಗುಟ್ ಬರ್ತೈತ್ರಿ, ಹಂಗ ಲಗುಟ್ ಹಿಂದಲ್ಲೇ ಬಿಸ್ಕೊಂಡ್ ಬಂದ್ ಬಿಡ್ತೀನಿ. ಒತ್ತಾದ್ರ ಮತ್ತೆ ಹಿಂದಗಡೆ ಲೇಟ್ ಆಗುತ್ತಾ, ಮತ್ತು ಪಾಳೆನೂ ಭಾಳ ಬರ್ತಾವ್ರಿ ಡಬ್ಬಿಗಳು, ಅದಕ್ಕಂತೇಳಿ. ಗೋಧಿ ಎಷ್ಟು ದಿನ ಐತ್ರಿ, ಬರೀ ರೊಟ್ಟಿನ ಮಾಡ್ದಾಗೈತಿ.
मम्मी मम्मी मी आईस्क्रीम खाणार आहे.
ಏನಪ್ಪ? ಹಾ ಏ ಬ್ಯಾಡ, ಆಗಲೇ ತಿನ್ನಿ, ಗಜ್ಜು ಕೊಡ್ತೀನಿ ನೋಡಿ ನಿನ್ನ.
मी आईस्क्रीम खाणार आहे.
दीदी काय खाईना मी खाणार.
ಏನಿಲ್ಲ ಬಿಡ್ರಿ, ಚಲೋನೇ ಅದಾವೆಲ್ಲ. ಇದೇನಾ
ಯಾಕೆ, ಏನಾಯ್ತು?
ಏನ ಬಿತ್ತವ ಇಲ್ಲ ಅದಕ್ಕೆ. ಆ ಸಜ್ಜಿ ಕೊಡಿಯಪ್ಪ ತಾ, ಯಾವ್ದಾರ ತಾ ತಾ ಗೋಧ್ಯಾಗ ಏನೇನೇ ಇಲ್ಲ.
ಅದನ್ನು ಕೊಡ್ಪಿಲ್ಲ, ಅದನ್ನು ಕೊಡು.
ಆ
ಹ್ಞೂ, ಗೋಧಿಯಾಗ ಏನಿಲ್ಲ, ಸಜ್ಜಾಗ ಒಂಚೂರು ಹೊರಸ್ ಬಂದಂಗೆ ಆಗುತ್ತೆ.
ಹ್ಮ್ ಓಕೆ ರೀ, ಇದೆಲ್ಲ ಇಟ್ಟು ಹಸನ್ ಮಾಡ್ಕೊಂಡು ಸಿಗ್ತೀನಿ ನೋಡ್ರಿ. ಸದ್ಯಕ್ಕ ಗಿರಣಿ ಹೋಗಕ್ಕ ಎಲ್ಲ ಅಷ್ಟು ತಂದಿಟ್ಟಿನ್ರಿ ಇಲ್ಲಿ. ಬಟ್ ಗಾಡಿ ಇಲ್ಲ, ಯಜಮಾನ್ರು ತೊಗೊಂಡೋಗ್ಯಾರ. ಫೋನ್ ಹಚ್ಚಿನಿ, ತಂದು ಕೊಡ್ತೀನಿ ನಿಂದ್ರ ಅಂತ ಹೇಳ್ಯಾರ. ಹಂಗಾಗಿ ಇಲ್ಲೇ ವೇಟ್ ಮಾಡಾಕತ್ತೀನಿ ನೋಡ್ರಿ ನಾನೀಗ. ಪಟತ್ ಹೋಗಿ ಇಷ್ಟು ಬಿಸ್ಕೊಂಬಂದ್ನಪ್ಪ ಅಂದ್ರೆ ಆರಾಮ್ತೆ ಅಂತ ಅನ್ನಿಸ್ತದ ನೋಡ್ರಿ.
ನಾ ಬರಲ್ಲ.
ಗೋಧಿ, ಸಜ್ಜಿ, ರಾಗಿ ಒಮ್ಮೆ ಬಿಸ್ಕೊಂಬಂದ್ಬಿಡ್ತೀನಿ ರೀ. ಜೋಳ ಮನೆ ಬಿಸ್ಕೊಂಡು ಬಂದೀನಿ.
ಎಲ್ಲವ್ವ.
ಬಿಸಿಲು ಅಂದ್ರೆ ಬಿಸಿಲು ರೀ. ಯಜಮಾನ್ರು ತೊಗೊಂಡೋಗ್ಯಾರ ನೋಡ್ರಿ. ತಮ್ಮ ಗಾಡಿನ ಯಾರಿಗಾರ ಕೊಟ್ಟು ಬಿಟ್ಟಿರ್ತಾರೆ ರೀ, ದೋಸ್ತರಿಗೆ ಅವ್ರಿಗೆ ಇವ್ರಿಗೆ ಅಂತೇಳಿ. ಈಗ ನಮಗೆ ಕೆಲ್ಸದ ಟೈಮ್ದಾಗ ನಮಗೆ ಅಡ್ತಾರ ಮಾಡ್ಕೊಂಡು ಕೂತು ಬಿಡ್ತಾರೆ. ಈಗ ಅವ್ರದ್ದು ಸ್ವಭಾವ ಹೆಂಗಂದ್ರೆ ಊರಿಗೆ ಉಪಕಾರಿ ಮನಿಗೆ ಮಾರಿ ಅನ್ನಂಗೆ ಐತೆ ನೋಡ್ರಿ ಕೆಲಸ ನಮ್ಮ ಯಜಮಾನ್ರದ್ದು. ಏ ಸುಮ್ಮಗ ಅಂಕಲ್ ಕರಿತಿ ನೋಡಿ ಪಿಲ್ಯ ಪಿಲ್ಲು ಗಪ್ಪ ಬರೀ ಒಂಚೂರು ಪಟ್ಟಂತ ಗಿರಣಿಗೆ ಹೋಗಿ ಬರಮಂತ. ಆಲ್ರೆಡಿ ನೋಡ್ರಿ ಸದ್ಯ ಗಿರಣಿಗೆ ಬಂದೀವಿ. ಗೋಧಿ ಈ ಕಡೆ ಹಾಕ್ಯಾರ್ರಿ, ಸಜ್ಜಿ ಮತ್ತು ರಾಗಿನ ಆ ಕಡೆಗೆ ಹಾಕಾಕತ್ತಾರ ನೋಡ್ರಿ. ಎಲ್ಲದಕ್ಕೂ ಬ್ಯಾರೆ ಬ್ಯಾರೆ ಮಷಿನ್ ಅದಾವು. ಈಗ ಗೋಧಿ ಬೀಸಂಬ್ರಿ. ಈ ಥರ ಎಲ್ಲರೂ ಬೆಳಿತಾರ, ಬಟ್ ಅದಕ್ಕೆ ಏನು ರೀಸನ್ ನಂಗಂತೂ ಗೊತ್ತಿಲ್ಲ. ಎಲ್ಲರೂ ಆ ಥರ ಮಾಡೋದು ನೋಡಿ ನಾವು ಈ ಥರ ಮಾಡ್ತೀವಿ ನೋಡ್ರಿ. ಮೊದಲು ಭಾಳ ದಮ್ ಬಿಟ್ಟಿದ್ರಿ ಗೋಧಿನ, ಸ್ವಲ್ಪ ಸಣ್ಣ ಬಿಡ ಅಂತಂದೆ, ಅದ ಮತ್ತೆ ಈಗ ಸಣ್ಣ ಬಿಟ್ಟಾರ ನೋಡ್ರಿ. ಇಲ್ಲ ಮುಡಗ ನೋಡ್ರಿ ಹೆಂಗ್ ಅಡ್ಡಾಡಕತ್ತಾನ ಪಿಲ್ಲು ಮರಿ. <laughs> ನಳ್ಳ ಕೂತ ನೋಡ್ರಿ ಅಲ್ಲಿ ಹೊರಗ. ಮೈ ತಕೊಂಡ್ ಬಂದಿಲ್ರಿ. ಸೊ ಯಾಕಂದ್ರೆ ಇಲ್ಲಿ ಧೂಳು ಭಾಳ ಆಗುತ್ತಲ್ಲ, ಅದಕ್ಕಂತೇಳಿ ಒತ್ತಟೆ ಗಿರಣಿ ಬೀಸ್ಕೊಂಡು ಹೋಗಿ ಜಳಕ ಮಾಡಿದ್ರೆ ಸೇರಾಗತ್ತಂತೇಳಿ ಗಿರಣಿ ಎಲ್ಲ ಬೀಸ್ಕೊಂಡ್ ಬಂದೀನ್ರಿ. ಬೀಸ್ಕೊಂಡ್ ಬಂದು ಅಡ್ಗೆ ಎಲ್ಲ ಮಾಡಿ ಊಟ ಮಾಡಿದ್ವಿ. ಯಜಮಾನ್ರು ಮತ್ತೆ ಕೆಲ್ಸಕ್ಕೆ ಹೋದ್ರು. ಮಕ್ಕಳ ಕಿಡಿಗೇಡಿತನ ಭಾಳ ಆಗೈತಿ. ಒಂದ್ ಕೆಲಸ ಮಾಡಕ್ಕೋರ್ ಒಂದ್ ಕೆಲಸ ಮಾಡಾಕತ್ತಾರ. ಈಗ ನಾವು ಶಾಪಿಂಗ್ ಏನ್ ಮಾಡ್ಕೊಂಡ್ ಬಂದಿದ್ವಿ ನೋಡ್ರಿ ನಿನ್ನೆ, ಅದನ್ನ ನಿಮ್ ಜೊತೆಗೆ ನಾನು ತೋರಿಸ್ತೀನಿ ರೀ ಸದ್ಯಕ್ಕ. ಇದು ಒಂದು ಟಾಪ್ ತಗೊಂಡ್ ಬಂದೀನ್ರಿ.
ಮುಕೋ.
झोप जा.
ಇದೊಂದು ಟಾಪ್ ನೋಡ್ರಿ ಫ್ರೆಂಡ್ಸ, ಈ ಥರ ಐತೆ ನೋಡ್ರಿ. ಇದು ಚಂದ ಚಮ್ಕಿ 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 ಡಿಸೈನ್ ಐತೆ, ಚೆನ್ನಾಗಿ ಕಾಣಿಸಿತ್ತು. ಮತ್ತು ರೇಟನ್ನು ಕೂಡ ನಂಗೆ ಕಡಿಮೆ ಅಂತ ಅನಿಸಿತ್ತು. ತ್ರೀ ಫೋರ್ ಸ್ಲೀವ್ ಅದಾವು. ಮತ್ತು ಲಾಸ್ಟಿಗೂ ಕೂಡ ದಂಡಿಗೆ ಈ ಥರ ಡಿಸೈನ್ ಸೇಮ್ ಮ್ಯಾಚಿಂಗ್ ಡಿಸೈನ್ ಐತೆ ನೋಡ್ರಿ. ಚೆನ್ನಾಗಿ ಅನಿಸಿತ್ತು ನನಗಂತ್ರೂ. ಮುಂದೆ ಟಾಪಿಗೂ ಕೂಡ ದಂಡಿಗೆ ಈ ಥರ ಡಿಸೈನ್ ಕೊಟ್ಟಿದಾರ. ಮತ್ತು ಇಲ್ಲೆಲ್ಲ ಮುಂದೆ ನೀಲಿಗೆ ಅದಾವ್ರಿ, ಇದೇನು ಹಿಂಗೆ ಕಾಣಿಸುತ್ತಲ್ಲ, ಇಲ್ಲೆಲ್ಲ ನೀಲಿಗೆ ಅದಾವ. ಮತ್ತು ಹಿಂದಿನ ಸೈಡನ್ನು ಕೂಡ ನೀಲಿಗೆ ಅದಾವ ನೋಡ್ರಿ, ಹಿಂದಿನ ಸೈಡು ನೀಲಿಗೆ ಅದಾವ. ಈ ಥರ ಇತ್ತಪ್ಪ ಅಂತಂದ್ರೆ ಇದಕ್ಕೆ ಆಲಿಯಾ ಕಟ್ಟೆನ ಯಾವುದೇ ಅಂತಾರೆ ನೋಡ್ರಿ, ಆ ಥರ ಡ್ರೆಸ್ ಇದು. ಮತ್ತು ಇದು ಫಿಟ್ ಆಗಲ್ರಿ ಹೊಟ್ಟಿ ಮುಂದೆ ಅದೆಲ್ಲ, ನಮ್ಮಂಥ ದಪ್ಪ ಇದ್ದವ್ರಿಗೆ ಈ ಥರ ಚೆನ್ನಾಗಿ ಕಾಣಿಸ್ತೈತಿ. ಅದಕ್ಕಂತೇಳಿ ನಾನು ಇದನ್ನ ತೊಗೊಂಡು ಬಂದೆ ನೋಡ್ರಿ. ಇದ್ರ ರೇಟ ನಿಮ್ಗೆ ತೋರಿಸ್ತೀನಿ, ಮುನ್ನೂರ ಅರವತ್ತು ರೂಪಾಯಿ ನೋಡ್ರಿ. ಐದುನೂರ ಹತ್ತು ರೂಪಾಯಿ ಅಂತ ಡಿಸ್ಕೌಂಟ್ ಹೋಗಿ ಮುನ್ನೂರ ಅರವತ್ತು ರೂಪಾಯಿ. ಉಲ್ಟಾ ಕಾಣಕತ್ತೈತಿ ನಿಮ್ಗೆ, ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ತೋರ್ಸತ್ತೀನಿ ನೋಡ್ರಿ, ಅದಕ್ಕಂತೇಳಿ ನೋಡ್ರಿ. ತ್ರೀ ಸಿಕ್ಸ್ ಜೀರೋ ಇಲ್ಲ ಉಲ್ಟಾ ಕಾಣಿಸಕತ್ತೈತ್ರಿ ಅದು. ಐದುನೂರ ಹತ್ತು ಇದ್ದಿದ್ದು ಮುನ್ನೂರ ಅರವತ್ತು ರೂಪಾಯಿಗೆ. ಇದು ಅರ್ಬಿನೂ ಕ್ವಾಲಿಟಿ ಕೂಡ ಚಲೋ ಐತ್ರಿ ಇದು ಫ್ರೆಂಡ್ಸ್. ಇಂಥ ಇಂಥ ಅರ್ಬಿ ಕ್ವಾಲಿಟಿ ಒಳಗೆ ಒಂದು ಆಲ್ರೆಡಿ ಯೂಸ್ ಮಾಡಿ ನಾನು ಈಗ ಅವಾಗ ಅವಾಗ ಹಾಕತ್ತೀವಿ ನೋಡ್ರಿ. ಇಲ್ಲೊಂಚೂರು ಇಲ್ಲೊಂಚೂರು ಎದಿ ಮ್ಯಾಗ ಡಿಸೈನ್ ಐತಿ. ಇನ್ನೊಂದು ನಾವು ಸ್ವಲ್ಪ ಫ್ಯಾಟ್ ಇರೋರ್ಗೆ ಈ ಥರ ಎದಿ ಮುಂದೆ ಡಿಸೈನ್ ಬಂತಪ್ಪ ಅಂತಂದ್ರೆ ಕಂಫರ್ಟಬಲ್ ಅಂತ ಅನಿಸ್ತೈತ್ರಿ. ಮತ್ತು ಹೆವಿ ಫ್ಯಾಟ್ ಅನ್ನೋ ಅಂತಿಗೆ ಅನ್ಸಂಗಿಲ್ಲ. ಒಂದೊಂದ್ಸರಿ ನಮ್ಗೆ ವೇಲ ಕಂಫರ್ಟಬಲ್ ಅನ್ಸ್ಲಿಕ್ಕಂದ್ರೂ ವಿತೌಟ್ ವೇಲನ್ನು ಕೂಡ ನಾವು ವೇರ್ ಮಾಡ್ಬೋದು. ಈಗ ನಾನು ಸ್ಕೂಟಿ ಅದೆಲ್ಲ ಹೊಡ್ಯಾಕತ್ತೀನಿ ರೀ. ವೇಲ ಸ್ವಲ್ಪ ಅನ್ಕಂಫರ್ಟಬಲ್ ಅಂತ ಅನಿಸ್ತೈತಿ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ರೂಢಿ ಆಗ್ತೈತಿ ವೇಲ್ ಹಾಕೊಂಡು. ಸೊ ಈಗ ಅದಕ್ಕಂತೇಳಿ ಆ ಟಾಪನ್ನು ತೊಗೊಂಡು ಬಂದೀನಿ ರೀ. ಭಾಳ ವರ್ಷದ ಇವತ್ತು ಅಂತೀನಿ ನೋಡ್ರಿ, ಭಾಳ ದಿವ್ಸದ ಮ್ಯಾಗ ಟಾಪ್ ಖರ್ಚು ಮಾಡಿಕೊಂಡು ತಗೊಂಡಿನಿ. ಸೃಷ್ಟಿಗೆ ನನ್ನ ಕಡೆಯಿಂದ ಬರ್ತಡೇ ಗಿಫ್ಟ್ ರೀ. ಇನ್ನು ಬರ್ತಡೇ ಐತಿ ಈ ತಿಂಗಳು, ಅದಕ್ಕಂತೇಳಿ ಆಕಿಗೆ ಈ ಒಂದು ಡ್ರೆಸ್ ಕೊಡ್ಸಿ ನೋಡ್ರಿ ಸೃಷ್ಟಿ. ಈ ಥರ ಐತ್ರಿ ಡ್ರೆಸ್ ಇದು. ವಿಡಿಯೋದೊಳಗೆ ಸ್ವಲ್ಪ ಡಿಮ್ ಕಾಣಿಸ್ದಂಗೆ ಅನ್ಸಕತ್ತೈತಿ, ಬಟ್ ಈ ಕಾ ಅರ್ವಿ ಮಾತ್ರ ಏಕ್ ನಂಬರ್.
ಸರಿ.
ಈ ಥರ ಸ್ಟೋನ ವೇರ್ ಮಾಡಿದ್ರಂಕರು ಸಖತ್ತಾಗಿ ಕಾಣಿಸ್ತಾಳ್ರಿ ಸೃಷ್ಟಿ. ಅದು ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಬೇರೆ ಪ್ಯಾಟರ್ನ್ದೊಳಗೂ ಕೂಡ ನಾವಿನ್ನ ನೋಡೋರಿದ್ವಿ. ಆಕೆ ಇದನ್ನ ಹಾಕೊಂಡು ಅದನ್ನ ಹಾಕು ವೇರ್ ಮಾಡಲ್ಲಿ ಡ್ರೆಸ್ಸಿಂಗ್ ಇದ್ರೊಳಗೆ ಹೋಗಿ ಹಾಕೊಂಬಾರ ನೋಡಮ್ಮ ಹೆಂಗೆ ಕಾಣಿಸುತ್ತ ಅಂತ ಕೇಸ್ರಿ. ಒನ್ ಪೀಸ್ದೊಳಗೆ ಐತಿ ಇದು, ಈ ಥರ ಐತ್ರಿ. ಇದಕ್ಕೆ ಜಾರ್ಜೆಟ್ ಏನು ಯಾವ್ದು ಅರಿ ಬಂತ ನೋಡ್ರಿ, ಗನೆ ಮೆತ್ತಗೈತಿ ಇದು. ನನಗೂ ಬಟ್ಟೆ ಒಳಗೆ ಅಷ್ಟು ಗೊತ್ತಾಗಂಗಿಲ್ರಿ. ಈಗೀಗ ಈಗೀಗ ನಾನು ಸ್ವಲ್ಪ ಸ್ವಲ್ಪ ಖರೀದಿ ಮಾಡಾಕತ್ತೀನಿ ನೋಡ್ರಿ. ಅದಕ್ಕಂತೇಳಿ ಅರಿ ಬಂತ್ರು ಏಕ್ ನಂಬರ. ಈ ಥರ ನಿಮ್ಗೆ ಅಡ್ಜಸ್ಟಬಲ್ ಮಾಡ್ಕೋಬಹುದು ನೀವು. ಹಿಂಗೈತ್ರಿ ಇದು, ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ ಫ್ರೆಂಡ್ಸ. ಸಖತ್ತಾಗಿರುವಂಥ ಡ್ರೆಸ್ ನೋಡ್ರಿ, ಒನ್ ಪೀಸ.
ಚೆನ್ನಾಗಿ ಆಕಿನ್ ಹಾಕೊಂಡ್ಬಿಟ್ಟೆ. ಆಕಿನ ಮುಖದಾಗಿಂದ ಸ್ಮೈಲ್ ನೋಡಿ ಒಂಚೂರು ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಆಕಿನ ಖುಷಿಗೆ ಯಾಕೆ ದಂಗಿ ಮಾಡ್ಬೇಕು ಅಂತೇಳಿ ನಾನೊಂದು ನಾಲ್ಕೈದು ನೂರು ರೂಪಾಯಿದೊಳಗೆ ತೊಗೊಂಬರ್ ಬರ್ಬೋದ್ರಿ. ಒಂದು ಟಾಪ್ ಲೆಗಿನ್ಸ್ ಬರ್ತಿತ್ತು ಅಷ್ಟೇ. ಒಂದು ನಾಲ್ಕೈದು ನೂರು ಅಂದ್ರೆ ಮ್ಯಾಗ ಒಂದು ನೂರು ಅದು ಹಿಂಗತೆ ಒಂದು ಐದಾರು ನೂರು ಒಳಗಂತ ನನ್ನ ಬಜೆಟ ಇತ್ತು ನಂದು. ಆದ್ರೆ ಆಕಿಂದ ಖುಷಿ ನೋಡಿ ಸ್ವಲ್ಪ ತುಟ್ಟಾದ್ರೂ ಪರವಾಗಿಲ್ಲ, ಚಲೋ ಅರಿಬಿ. ಮತ್ತು ಭಾಳ ದಿವ್ಸದ ಮ್ಯಾಗೂ ಬಂದಿದ್ಲು, ಆಕಿನ ಬರ್ತಡೇಗೂ ಕೂಡ ಆಗ್ತೈತಿ. ಮತ್ತು ಸಾದಾದೊಳಗೆ ಕೊಡ್ಸಿದ್ರು ಅವೇನು ಟಾಪ್ ಲೆಗಿನ್ಸ್ನ ಆಗ್ತಾವೆ, ಆಕಿನ ಕಡೆ ಸಾಕಷ್ಟು ಅದಾವೆ ಆಲ್ರೆಡಿ. ನಾನು ನನ್ನ ಹತ್ರ ಇರುವಂಥ ಎಕ್ಸ್ಟ್ರಾ ಎಕ್ಸ್ಟ್ರಾ ಟಾಪ್ಗಳು ಮತ್ತು ನನಗೆ ಯೂಸ್ ಆಗದೆ ಇರುವಂಥವು, ನನಗೆ ಬರದೇ ಇರುವಂಥವು ಒಂದು ಎರಡು ಸರಿ ಹಾಕೊಳೋದು ಮತ್ತು ಅದನ್ನು ಹಂಗೆ ಇಟ್ಬಿಡೋದು ಅಂಥವು ಡ್ರೆಸ್ಗಳನ್ನು ಕೊಟ್ಟಿನಿ. ಅವು ಟಾಪ್ ಲೆಗಿನ್ಸ್ ಅದಾವು. ಬಟ್ ಇದು ಒಂಚೂರು ವೆರೈಟಿ ಥರ ಅಂತ ಅನಿಸಿತ್ತು. ಇಲ್ಲಿ ಹಿಂದೂ ಹಿಂದೆ ಏನೈತೆ ನೋಡ್ರಿ, ಇದು ಸ್ಟ್ರೆಚಬಲ್ ಐತಿ ಹಿಂದೆ ನೋಡ್ರಿ, ಈ ಥರ ಸ್ಟ್ರೆಚಬಲ್ ಐತಿ. ಹಾಗಾಗಿ ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ ಡ್ರೆಸ್. ಹುಡುಗಿಗೆ ಈ ಥರದ್ದು ತೊಗೊಂಡು ನೋಡ್ರಿ ನಾನು ನನ್ನ ಮಗಳಿಗೆ ಸೃಷ್ಟಿಗೆ. ಮಸ್ತ್ ಐತಿ ಡ್ರೆಸ್. ಆಕಿ ವೇರ್ ಮಾಡ್ದ ಫೋಟೋ ತೆಗೆದು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಈ ಥರ ಐತಿ ನೋಡ್ರಿ. ಒಟ್ಟ ಅರ್ಬಿ ಇಸ್ತ್ರಿ ಬರಲ್ಲ, ಕಲರ್ ಹೋಗಲ್ಲ, ಏನಂದ್ರೆ ಏನಾಗಂಗಿಲ್ಲ, ಆ ಥರ ಡ್ರೆಸ್ ನೋಡ್ರಿ ಇದು. ಇದಕ್ಕೆ ರೇಟ ತೋರಿಸ್ತೀನಿ ನಿಮ್ಗೆ. ಒಂಬೈನೂರು ರೂಪಾಯಿ ನೋಡ್ರಿ. ಎರಡು ಸಾವಿರದ ಎಪ್ಪತ್ತು ರೂಪಾಯಿ ಹಚ್ಚಾರ ಎಮ್ ಆರ್ ಪಿ. ಎರಡು ಸಾವಿರದ ಎಪ್ಪತ್ತು ರೂಪಾಯಿ ಎಮ್ ಆರ್ ಪಿ ಹಚ್ಚಾರ, ಒಂಬೈನೂರು ರೂಪಾಯಿ ಕೊಟ್ಟಾರ ನೋಡ್ರಿ. ನೈನ್ ಹಂಡ್ರೆಡ್ ರೂಪಾಯಿ ಇದು ಸೃಷ್ಟಿ ಡ್ರೆಸ್. ಸಣ್ಣ ಪುಟ್ಟ ಕೆಲವು ಸಲ ಕಾಂಪ್ರಮೈಸ್ ಮಾಡಿಕೊಂಡು ಹೋಗ್ಬೇಕಾಗ್ತದೆ ನೋಡ್ರಿ ಫ್ರೆಂಡ್ಸ್. ಅವರು ಭಾಳ ದಿವ್ಸಕ್ಕೆ ಬಂದಾರ, ತಂಗಿಗೂ ಮನೆ ಕೊಡಿಸ್ಬೇಕಂತ ಹೋಗಿದ್ದೆ, ಆಕಿ ನಾ ಯಾಕೆ ಒಲ್ಲೆ ಅಂತಂದ್ಲು. ಸೊ ಹಾಗಾಗಿ ಇದ್ದದ್ರೊಳಗನೆ ಮೇಕಪ್ ಮೇಕಪ್ ಮಾಡಿ ಬಂದರ ಹೋದ್ರಿಗೂ ಖುಷಿ ಪಡಿಸ್ಬೇಕ. ನಾವು ಅದ್ರೊಳಗೆ ಏನಂತಂದ್ರೆ ನಮ್ಮದು ನೋಡಿಕೊಂಡು ಮಾಡ್ಬೇಕಂತಾರಲ್ಲ, ಆ ಥರದ್ರೊಳಗನೆ ಮಾಡಾಕತ್ತೀವಿ. ಕಷ್ಟ ಭಾಳಷ್ಟು ಪಡಾಕತ್ತೀವಿ ಫ್ರೆಂಡ್ಸ. ಈಗ ಯೂಟ್ಯೂಬ್ದಾಗ ನಾಲ್ಕು ದುಡ್ಡು ಬರ್ತಾವು, ಒಂದು ಸ್ವಲ್ಪ ಉಳ್ಸ್ಕೊಂತೀನಿ ನಾನು, ಭಾಳ ಖರ್ಚು ಮಾಡಕ್ಕೆ ಹೋಗಲ್ಲ. ಮತ್ತು ಇಂಥದ್ದು ಏನಾದರೂ ಯಾರ ಬಂದ್ರ ಹೋದ್ರ ಅಂಕರು ಮಾಡಾರಿಗೆ ಮಾಡಬೇಕಲ್ರಿ. ಸೊ ಅದಕ್ಕಂತೇಳಿ ಇದೊಂದು ಡ್ರೆಸ್ ತೊಗೊಂಡು ಬಂದೆ ನೋಡ್ರಿ. ನಾನೊಂದು ಟಾಪ್ ತೊಗೊಂಡಿನಿ, ಅದಕ್ಕೆ ಲೆಗಿನ್ಸ್ ಇಲ್ಲ ರೀ, ವೈಟ್ ಕಲರ್ ಲೆಗಿನ್ಸ್ ಐತಿ, ಅದಕ್ಕೆ ಹಾಕೊಂಡ್ರೆ ಆಯ್ತು ಅಂತೇಳಿ. ನನಗೂ ಸಾಕಷ್ಟು ನಮ್ಮ ಯೂಟ್ಯೂಬ್ ಸಿಸ್ಟರ್ಸ್ ಅದು ಹೇಳ್ತಾರ, ಇಲ್ಲ ನೀವು ನಾಲ್ಕು ಬೇರೆದವರು ದುಡ್ಡಿಂದ ಎಲ್ಲರೂ ತೊಗೊಂತಾರ, ನೀವು ನೀವು ಅರ್ನಿಂಗ್ ಮಾಡ್ತೀರಿ, ಅದ್ರಾಗ ಒಂದು ಎರಡು ಡ್ರೆಸ್ ತೊಗೊಂಡ್ರೆ ಏನು ತಪ್ಪೈತೆ ಅಂತೇಳಿ ಹಂಗಂತ ಅನಿಸಿರ್ತೈತಿ. ಹಂಗತೆ ಹೇಳಾಗ ಮಾಡ್ಬೇಕಂತೇಳಿ ಮತ್ತು ಸಂಸಾರ ದಾಳಿ ಹೊಡಿಲಿ, ಏಟಿದ್ರು ಅದು ಮಾಡ್ಬೇಕು ಇದು ಮಾಡ್ಬೇಕು, ಅಲ್ಲೇ ಐದುನೂರು ರೂಪಾಯಿ ಉಸಿರು ಅಲ್ಲಿ ಎದಕ್ಕಾರ ಆಗುತ್ತೆ ಅನ್ನೋದೊಂದು ವಿಚಾರ ಬರುತ್ತೆ ನೋಡ್ರಿ. ಸಂಸಾರ ದಾಳಿ ಹೊಡಿಲಿ ಇರಲ್ಲಕ್ಕ ಡ್ರೆಸ್ ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಇನ್ನೊಂದು ವಿಡಿಯೋದೊಳಗೆ ನಿಮ್ಮ ಜೊತೆ ಸಿಗ್ತೀನಿ. ನಮಸ್ಕಾರ ರೀ, ಧನ್ಯವಾದಗಳು.